ಕಂಪ್ಲಿಯ ಎಸ್ಎನ್ಪೇಟೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮಕ್ಕೆ ಶಾಸಕ ಜೆಎನ್ ಗಣೇಶ್ ಚಾಲನೆ. ಸತತ ಪ್ರಯತ್ನದಿಂದ ಸಾಧನೆ ಸಾಧ್ಯ, ಶಾಸಕ ಗಣೇಶ್ ಹೇಳಿಕೆ. ಕಂಪ್ಲಿಯ ನಿವೇದಿತಾ ಶಾಲೆಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿ ಸಿದ್ದಲಿಂಗಯ್ಯ ಮೂರ್ತಿ ಭಾಗಿ, ಸಿಆರ್ಪಿ ರೇಣುಕಾರಾಧ್ಯ ಹನುಮಂತಪ್ಪ, ತಾಲೂಕು ಪಂಚಾಯಿತಿಯ ಶ್ರೀಕುಮಾರ್ ಮಲ್ಲನಗೌಡ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಶಿಕ್ಷಕರು ಉಪಸ್ಥಿತಿ. ರಘುವೀರ್, Siddi TV, ಕಂಪ್ಲಿ.
ಇರ್ತೈತಿ ಅಂಥವನ್ನ ಗುರುತಿಸಿ ಇವತ್ತೇನು ನಮ್ಮ ಸ್ಪೋರ್ಟ್ಸ್ನಾಗ ವಲಯ ಮಟ್ಟ, ತಾಲೂಕು ಮಟ್ಟ, ಜಿಲ್ಲೆ ಮಟ್ಟ ಈ ರೀತಿ ಅವರ ಪ್ರತಿಭೆ ಗುರುತಿಸ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ. ಯಾಕಂದರೆ ಮಕ್ಕಳಿಗೆ ನಾನು ಇವಾಗ ನಾಗನಗೌಡ ರೀತಿಯ ಮಾತಾಡ್ತಿದ್ದೆ, ಇದ್ರಾಗ ಯಾವುದು ಮ್ಯೂಸಿಕ್ ಇರಲ್ಲ, ಮತ್ತೊಂದಿರಲ್ಲ ಸರ್. ಅವ್ರವ್ರ ಪ್ರತಿಭೆ ಅವರೇ ಅಲ್ಲಿ ಇಲ್ಲಿ ಪ್ರದರ್ಶನ ಮಾಡಿ ಇಂಥ ಇಲ್ಲೆಲ್ಲಿ ಸಹ ಹೋದಂಥ ಮಕ್ಕಳು ಅನೇಕ ಬೇರೆ ಬೇರೆ ರಂಗದಲ್ಲಿ ಭಾಳಷ್ಟು ಗುರ್ತಿಸ್ಕೊಂಡಿದ್ದಾರೆ. ಒಳ್ಳೆ ಹಳ್ಳಿ ಭಾಗದಲ್ಲಿ ಇರೋಂಥ ಅನೇಕ ಮಕ್ಕಳಿಗೆ ಭಾಳಷ್ಟು ಸಹಾಯ ಆಗ್ತೈತೆ. ಹಂಗಾಗಿ ಇದು ಭಾಳ ಒಳ್ಳೆ ಕಾರ್ಯಕ್ರಮ ಅಂತಂದು ಗೌಡ್ರು ಕೂಡ ಹೇಳ್ತಿದ್ರು. ತಮ್ಗೆ ಹೇಳೋದಷ್ಟೇ, ತಾವು ಯಾವುದೇ ವೃತ್ತಿ ತಗೊಳ್ರಿ, ತಾವು ಪ್ರಾಮಾಣಿಕವಾಗಿ ಅದನ್ನ ಪ್ರಯತ್ನ ಮಾಡ್ಬೇಕಂದ್ರೆ ಸುಮ್ಮನೆ ಒಂದೇ ದಿನಕ್ಕೆ ಯಾವುದೇ ಒಂದು ಕಲೆ, ಆಟ ಮತ್ತು ಇನ್ನೊಂದು ಯಾವುದು ಕೂಡ ಬರಲ್ಲ. ಸತತವಾಗಿ ಪ್ರಯತ್ನ ಇದ್ರೆ ಮಾತ್ರ ಸಾಧನೆ ಮಾಡೋಕ್ಕೆ ಸಾಧ್ಯ. ಹಾಗಾಗಿ ನಾನಿವತ್ತು ಪ್ರೋಗ್ರಾಮ್ ಐತಿ, ಇವತ್ತು ಬಂದು ನಾನು ಶೋ ಮಾಡ್ತೀನಿ ಅಂದರೆ ನಾನು ಇದು ಪ್ರದರ್ಶನ ತೋರಿಸ್ತಂದ್ರೆ ಆಗಲ್ಲ. ಹಾಗಾಗಿ ಯಾವುದೇ ಒಂದು ಆಯ್ಕೆ ಮಾಡಿದಾಗ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಅದನ್ನ ಸತತ ಪ್ರಯತ್ನ ಮಾಡೋದ್ರಿಂದ ಅದನ್ನ ಸಕ್ಸಸ್ ಮಾಡ್ಲಿಕ್ಕೆ ಸಾಧ್ಯ. ತಮ್ಗೆ ಹೇಳೋದಿಷ್ಟೇ, ಒಳ್ಳೆ ಭವಿಷ್ಯ ಇದೆ. ಇಂಥ ಕಾರ್ಯಕ್ರಮಗಳು ಮಕ್ಕಳಿಗೆ ಭಾಳಷ್ಟು ಅವಶ್ಯಕತೆ. ಯಾಕಂದರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಇಂಥ ಕಾರ್ಯಕ್ರಮಗಳು ಆಯ್ಕೆಂತ ಇದ್ದರೆ ಸಿಟಿ ಭಾಗ ಇರಲಿ, ಗ್ರಾಮೀಣ ಭಾಗ ಇರಲಿ, ಮಕ್ಕಳಿಗೆ ಭಾಳಷ್ಟು ಅನುಕೂಲ ಆಗ್ತೈತಿ. ಇವತ್ತು ನಿವೇದಿತ ಶಾಲೆ ಭಾಳಷ್ಟು ಖುಷಿ ಆಗ್ತೈತಿ. ಯಾಕಂದರೆ ಇಡೀ ಕಂಪ್ನಿಯಲ್ಲೇ 100ಕ್ಕೆ 100% ಅಂದರೆ 100% ಅಂಕ ಗಳಿಸಿದ ಏಕೈಕ ಶಾಲೆ ಅಂತ ನಿವೇದಿತ ಶಾಲೆ. ನಮ್ಮ ಮರಿಯ ಕೂಡ ಪಾಪ ಇವಾಗ ಏನು ವೈಟ್ ಆ್ಯಂಡ್ ವೈಟ್ ಹಾಕ್ಯಾನ ಭಾಳ, ಯಾಕಂದ್ರೆ ಅವ್ರ ಸಂಬಂಧಗಳನ್ನ ನಾನು ಇವಾಗ ಹೇಳಕ್ಕೆ ಹೋಗಲ್ಲ. ಭಾಳ 11, 11.5 ವರ್ಷ ಪ್ರಾಮಾಣಿಕವಾಗಿ ಆಸ್ ಎ ನಮ್ಮ ತಮ್ಮ ಇದ್ದಂಗೆ, ಆದರೆ ಬೇರೆ ಮಾತೆಲ್ಲ ಅದು ಒಳ್ಳೆ ಭವಿಷ್ಯ ಇದೆ. ಯಾಕಂದ್ರೆ ಅವನು ಕರ್ದನಂದ್ರೆ ಅದು ಯಾವುದು ಕಾರ್ಯಕ್ರಮ ಮಿಸ್ ಮಾಡೋಕ್ಕಾಗಲ್ಲ ನಮಗೆ. ಹಂಗಾಗಿ ಒಳ್ಳೇದಾಗಲಿ, ಇನ್ನು ಸ್ಕೂಲ್ಗಳು ಹೆಚ್ಚಾಗಿ ಬೆಳೀಲಿ. ಯಾಕಂದರೆ ಇಂಥ ಸ್ಕೂಲಲ್ಲಿ ಇವತ್ತೇನು 100ಗೆ 100% ಬರ್ಬೇಕಂದ್ರೆ ಅಲ್ಲಿರೋಂಥ ಶಿಕ್ಷಕರು ಮತ್ತು ಅಲ್ಲಿರೋಂಥ ಟೀಚರ್ಗಳ ಪ್ರಯತ್ನ ಹೆಂಗಿರ್ತೈತೆ ಅಂದ್ರೆ ಗೊತ್ತು. ಯಾಕಂದರೆ ಮಕ್ಕಳಿಗೆ ಭಾಳಷ್ಟು ಹೇಳ್ಕೊಟ್ರು ಕೂಡ ಅದನ್ನ ಕ್ಯಾಪ್ಚರ್ ಮಾಡ್ಕೊಂಬ್ಲಿಕ್ಕೆ ಭಾಳಷ್ಟು ಕಷ್ಟ ಆಗ್ತೈತಿ. ಆದರೆ ಈ ಶಾಲೆಯಲ್ಲಿ 100ಕ್ಕೆ 100% ಸಕ್ಸಸ್ ಆಗಿರೋದು ನಿಜವಾಗ್ಲೂ ಭಾಳಷ್ಟು ಖುಷಿ ಆಗ್ತೈತಿ. ನಿವೇದಿತ ಶಾಲೆ ಇನ್ನೂ ಹೆಚ್ಚೆಚ್ಚಿಗೆ ಇದೇ ರೀತಿ ಸಕ್ಸಸ್ ಕಾಣ್ಲಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಹೇಬ್ರು ಹೇಳಿದ್ರು, ಒಂದೇನೆಂದರೆ ಇದು ನಾವು ಮಾತಾಡೋದಕ್ಕಿಂತ ಮಕ್ಕಳ ಪ್ರತಿಭೆಯನ್ನು ನೋಡುವ ಸಮಯ. ಹಾಗಾಗಿ ಕ್ಲಸ್ಟರ್ ಹಂತದಿಂದ ಈಗಾಗಲೇ ಶಾಲಾ ಹಂತದಲ್ಲಿ ಮಕ್ಕಳಿಗೆ ನಮ್ಮ ಶಿಕ್ಷಕರು ಪೂರ್ವ ತಯಾರಿ ಮಾಡಿ ಮಕ್ಕಳಿರುವ ಪ್ರತಿಭೆಯನ್ನು ಗುರುತಿಸಿ ಅವ್ರಿಗೆ ಈ ಛದ್ಮವೇಷ ಇರ್ಬೋದು, ಸಾಮೂಹಿಕ ಗಾಯನ ಇರ್ಬೋದು, ಆಮೇಲೆ ನಾಟಕ ಇರ್ಬೋದು, ಈ ವಿವಿಧ ಸ್ಪರ್ಧೆಗಳಲ್ಲಿ ಮಕ್ಕಳನ್ನು ಈಗಾಗಲೇ ತಯಾರಿ ಮಾಡಿ ಮಕ್ಕಳು ವಿವಿಧ ವೇಷಭೂಷಣ ರೆಡಿಯಾಗಿ ಇಲ್ಲಿ ಬಂದಿದ್ದೀರಿ. ಸೊ ಇಲ್ಲಿಂದ ಕ್ಲಸ್ಟರ್ ಹಂತದ ತಾಲೂಕು ಮಟ್ಟ, ತಾಲೂಕು ಮಟ್ಟ ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದಿಂದ ಮತ್ತು ರಾಜ್ಯ ಮಟ್ಟಕ್ಕೆ ಹೋಗೋಕೆ ಅವಕಾಶ ಇರೋದ್ರಿಂದ ಇದು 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 ಎಲ್ಲ ಶಾಲೆಗಳು ಸರ್ಕಾರಿ ಅನುದಾನಿತ ಅನುದಾನಿತ ರಹಿತ ಶಾಲೆಗಳಿಗೆ ಎಲ್ಲರಿಗೂ ಅವಕಾಶ ಇದೆ. ಎಲ್ಲ ಶಾಲೆಯವರು ಸೇರಿಕೊಂಡು ಇವತ್ತು ಒಂದು ಉತ್ತಮವಾಗಿ ಮಕ್ಕಳಿಗೆ ಒಂದು ಸಾಂಸ್ಕೃತಿಕ ಹಬ್ಬ ಇದ್ದಂಗೆ ಕ್ಲಸ್ಟರ್ ಅಂತಂದ್ರೆ ನೆಕ್ಸ್ಟ್ ತಾಲೂಕು ಹಂತದಲ್ಲಿ ನಾವು ಆಯೋಜನೆ ಮಾಡ್ತೀವಿ. ಹಾಗಾಗಿ ಇಲ್ಲಿ ಏನು ಆಯೋಜನೆ ಮಾಡಿದರೆ ಎಲ್ಲರಿಗೂ ಮತ್ತೆ ನಾನು ಶುಭಾಶಯಗಳು ತಿಳಿಸ್ತೀನಿ.